ನಮಸ್ಕಾರ ಸ್ನೇಹಿತರೆ, ಶ್ರೀಮಂತಿಕೆಯಲ್ಲಿ ಬೆಳೆದರೂ ಕೂಡ ಯಾವುದೇ ಸುಖದ ಸುಪ್ಪತ್ತಿಗೆ ತಲೆಬಾಗದೆ ಬೌದ್ಧ ಧರ್ಮದ ಸ್ಥಾಪನೆಗಾಗಿ ಗೌತಮ ಬುದ್ಧರು ಕುಟುಂಬ ಹಾಗೂ ಸಂಪತ್ತು ಎಲ್ಲವನ್ನೆಲ್ಲ ತ್ಯಜಿಸಿ ಮನೆಯನ್ನ ಬಿಟ್ಟು ಬೌದ್ಧ ಧರ್ಮದ ಸ್ಥಾಪನೆಗೆ ಹೊರಡ್ತಾರೆ. ಅವರ ಬೋಧನೆಗಳು ಇಂದಿಗೂ ಜನಮನದಲ್ಲಿ ಅಳಿಯದೆ ಉಳಿದಿವೆ. ಹಾಗಾದರೆ ಗೌತಮ ಬುದ್ಧರ ಜೀವನ ಹಾಗೂ ಅಷ್ಟೆಲ್ಲ ಐಷಾರಾಮಿ ಅರಮನೆಯಲ್ಲಿ ಸುಖಭೋಗಗಳು ಇದ್ರೂ ಕೂಡ ಬಿಟ್ಟು ಬರೋದಕ್ಕೆ ಕಾರಣವಾದರೂ ಏನು ಅಂತ ಈ ಒಂದು ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತೇನೆ. ನನ್ನ ಚಾನಲ್ ಇಷ್ಟ ಆದಲ್ಲಿ ಶೇರ್ ಮಾಡಿ, ಲೈಕ್ ಮಾಡಿ ಹಾಗೂ ಸಬ್ಸ್ಕ್ರೈಬನ್ನು ಮಾಡಿ. ಬೌದ್ಧ ಧರ್ಮದ ಸಂಸ್ಥಾಪಕ ಹಾಗೂ ದಾರ್ಶನಿಕ ಬುದ್ಧ ಜನಿಸುವ ಮೊದಲೇ ಶುದ್ಧೋಧನನಿಗೆ ಹೇಳಿರ್ತಾರೆ, ಅತ್ಯಂತ ಪ್ರಸಿದ್ಧವಾದಂತಹ ವ್ಯಕ್ತಿಯಾಗಿ ನಿಮ್ಮ ಸುಪುತ್ರ ಹುಟ್ಟುತ್ತಾನೆ ಹಾಗೂ ಅವನು ಮಹಾಪುರುಷನಾಗ್ತಾನೆ, ಅಜರಾಮರವಾಗಿ ಉಳಿತಾನೆ ಅಂತ ಭವಿಷ್ಯ ನುಡಿದಿರ್ತಾರೆ. ಆದರೆ ಶುದ್ಧೋಧನನು ತನ್ನ ಮಗನು ಚಕ್ರವರ್ತಿ ಆಗ್ಬೇಕಂತ ಆಸೆಯನ್ನು ಇಟ್ಟಿರ್ತಾರೆ. ಯಾವ ನೋವುಗಳು ಈತನನ್ನು ಬಾಧಿಸಬಾರ್ದು, ಯಾವ ಕಷ್ಟಗಳು ಇವನ ಹತ್ರ ಸಮೀಪ ಕೂಡ ಬರಬಾರ್ದು ಅಂತ ಸುಖದಲ್ಲೇ ಬೆಳೆಸಿರ್ತಾರೆ. ಯಾವುದೇ ಧಾರ್ಮಿಕ ಬೋಧನೆಗಳನ್ನು ಯಾರಿಂದನೂ ಕೂಡ ಹೇಳಿಸೋದಿಲ್ಲ ಹಾಗೂ ಯಾವುದೇ ವೈರಾಗ್ಯದ ಮಾತುಗಳನ್ನು ಹೇಳೋದಿಲ್ಲ. ಪ್ರಪಂಚಕ್ಕೆ ಮೋಹಿತನಾಗಬಾರ್ದು ಅಂತ ಎಲ್ಲ ಸೌಕರ್ಯಗಳನ್ನು ತಾನಿರುವಲ್ಲೇ ತಂದುಕೊಟ್ಟಂತಹ ತಂದೆ ಬುದ್ಧನ ತಂದೆ ಶುದ್ಧೋಧನ. ಒಂದಲ್ಲ ಎರಡಲ್ಲ ಮೂರು ಅರಮನೆಗಳನ್ನು ಗೌತಮ ಬುದ್ಧರಿಗೆ ಕಟ್ಟಿಸಿ ಕೊಟ್ಟಿರ್ತಾರೆ. ರಾಜ ಶುದ್ಧೋಧನ ಹಾಗೂ ರಾಣಿ ಮಾಯಾದೇವಿಯ ಪುತ್ರನಾಗಿ ಜನಿಸಿದ್ರೂ ಕೂಡ ಆ ಒಂದು ಲುಂಬಿನಿ ಗ್ರಾಮದಲ್ಲಿ ಯಾರಿಗೂ ಕೂಡ ಗೊತ್ತಿರೋದಿಲ್ಲ. ನಂತರ ಗೌತಮನು ಯಶೋಧರೆ ಮದುವೆಯಾಗಿ ರಾಹುಲ್ ಅಂತ ಒಬ್ಬ ಪುತ್ರನಿಗೆ ತಂದೆಯಾಗ್ತಾರೆ. ಇಷ್ಟೆಲ್ಲ ಇದ್ರೂ ಕೂಡ ಎಲ್ಲೋ ಗೌತಮ ಬುದ್ಧರಿಗೆ ನಾನು ಜ್ಞಾನಿಯಾಗಬೇಕು ಹಾಗೂ ಯೋಗಿ ಆಗಬೇಕು ಅಂತ ಒಂದು ತುಡಿತ ಎಲ್ಲೋ ಇತ್ತು. ಯಾವುದೋ ಒಂದು ಕೊರಗು ಅವರನ್ನು ಕಾಡ್ತಾ ಇತ್ತು. ಆ ವೈಭೋಗದ ಜೀವನವನ್ನು ಮುಕ್ತಿ ಪಡಿಬೇಕು ಅಂತ ಎಲ್ಲೋ ಒಂದು ಕಡೆ ಹಾತೊರಿತಾ ಇದ್ರು. ಹಿಂದೆ ಹೇಳಿದಂತೆ ಮಹಾಪುರುಷನಾಗ್ತಾರೆ ಅಂತ ಇವರ ತಂದೆ ಮುಂದೆ ಹೇಳಿದ್ರು ಜ್ಯೋತಿಷಿ. ಆ ಮಾತು ಸರಿಯ ಅನಿಸುವಂತಹ ಸಮಯ ಹತ್ರ ಕೂಡ ಬರ್ತಿತ್ತು. ಹೀಗಾಗಿ ಅರಮನೆ ಸುಖದ ಸುಪ್ಪೊತ್ತಿಗೆಯಲ್ಲಿ ಎಲ್ಲ ಇದ್ರೂ ಕೂಡ ಹೊರಗೆ ಹೋಗಬೇಕು ಅನ್ನೋ ಕೌತುಕ ಅಲ್ಲಿಗೆ ಬಂದಿತ್ತು. ಹೀಗಿರುವಾಗ ಒಂದು ದಿನ ಮನೆಯಿಂದ ವಾಯು ವಿಹಾರಕ್ಕೆ ಹೊರಗೆ ಬರಬೇಕಾಗುತ್ತೆ. ಆಗ ಇವರ ವಯಸ್ಸು ಸರಿಸುಮಾರು 28ರಿಂದ 29 ವಯಸ್ಸು. ಆಗ ಹೊರಗಡೆ ಬಂದಾಗ ನಾಲ್ಕು ವಿಚಾರಗಳನ್ನು ತಮ್ಮ ಜೀವನದಲ್ಲಿ ಅಳವಡಿಸಿಕೊಂಡ್ಬಿಡ್ತಾರೆ.
ತನಗರಿವೇ ಇಲ್ಲದೆ ಜೀವನದಲ್ಲಿ ಜಿಗುಪ್ಸೆ ಬಂದ್ಬಿಡುತ್ತೆ. ಅದೇನಂತಂದರೆ, ಓರ್ವ ವಯಸ್ಸಾದಂತಹ ವ್ಯಕ್ತಿಯನ್ನು ನೋಡಿ ಹಾಗೂ ರೋಗಿಯನ್ನು ನೋಡಿ ಹಾಗೂ ಶವಯಾತ್ರೆಯಲ್ಲಿ ಹೊರಟಂತಹ ವ್ಯಕ್ತಿಯನ್ನು ನೋಡಿ ಹಾಗೂ ಅಲೆದಾಡುವ ಓರ್ವ ತಪಸ್ವಿಯನ್ನು ನೋಡಿ ಏನೋ ಒಂದು ಜೀವನದಲ್ಲಿ ಜಿಗುಪ್ಸೆ ಬಂದ್ಬಿಡ್ತು. ದಿವ್ಯ ದರ್ಶನವಾದಂತೆ ಆಯಿತು. ಇದಾದ ನಂತರ ಅರಮನೆಗೆ ಬಂದು ಈ ಎಲ್ಲ ವಿಚಾರಗಳನ್ನು ಹಂಚಿಕೊಂಡಾಗ ಯಾರೂ ಕೂಡ ಅದರ ಪ್ರತಿಕ್ರಿಯೆ ನೀಡೋದಿಲ್ಲ. ಕಾರಣ, ಹೊರಗಿನ ಪ್ರಪಂಚ ಗೌತಮ ಬುದ್ಧರಿಗೆ ತಿಳಿಬಾರ್ದು ಅಂತ ಎಲ್ಲರೂ ಅದನ್ನು ತಡೆಗಟ್ಟಿರ್ತಾರೆ. ನಾವು ತಿಳಿಸೋದು ಬೇಡ ಅಂತ ಅದು ಅಲ್ಲಿಗೆ ಮಾತು ಮರೆಸುವ ಪ್ರಕ್ರಿಯೆ ಕೂಡ ಅಲ್ಲಾಗುತ್ತೆ. ಆದರೆ ಜೀವನದ ಸತ್ಯವನ್ನು ತಿಳಿಬೇಕು ಅಂತ ಬುದ್ಧರಿಗೆ ಅನಿಸಿತ್ತು. ಆ ಹುಡುಕಾಟದಲ್ಲಿ ಉತ್ತರ ಹುಡುಕಲು ಮನೆಯನ್ನು ತ್ಯಜಿಸಿ ಒಂಟಿಯಾಗಿ ಮನೆ ಬಿಟ್ಟು ಹೊರಡ್ತಾರೆ. ನಿಮ್ಗೆ ಗೊತ್ತಿರ್ಬೋದು ಸ್ನೇಹಿತರೆ, ಅವರು ಮನೆ ಬಿಟ್ಟು ಹೊರಟಾಗೂ ಕೂಡ ತಮ್ಮ ತಂದೆಯಾದಂತಹ ಶುದ್ಧೋಧನ ಹಾಗೂ ಮಡದಿ ಯಶೋಧರೆಯನ್ನ ಮನವೊಲಿಸ್ತಾರೆ ಹಾಗೂ ಅವರ ಮನವನ್ನು ಒಲಿಸಿ ಪ್ರಯತ್ನಿಸಲು ಮುಂದಾಗ್ತಾರೆ. ಬುದ್ಧರಿಗೆ ಈ ನಿರ್ಧಾರ ಸರಿಯಲ್ಲ ಅಂತ ಅಂದರೂ ಕೂಡ ಗೌತಮ ಬುದ್ಧರು ಇಲ್ಲ, ನಾನು ಈ ನಿರ್ಧಾರ ತೆಗೆದುಕೊಳ್ಳಬೇಕು ಅಂತ ಸನ್ಯಾಸಿಯಾಗಲು ಮುಂದಾಗ್ತಾರೆ. ನಂತರ ಜೀವನದ ಸತ್ಯತೆಯನ್ನು ತಿಳಿಯುವುದಕ್ಕೆ ಬುದ್ಧರು ತಮ್ಮ 80 ವರ್ಷಗಳವರೆಗೂ ಕೂಡ ಪ್ರಪಂಚ ಪರ್ಯಟನೆ ಮಾಡ್ತಾರೆ. ಅಲ್ಲದೆ ಪರ್ಯಟನೆ ಜೊತೆ ಜೊತೆಗೆ ಸತ್ಯದ ದರ್ಶನ ಕೂಡ ಅವರಿಗೆ ಆಗುತ್ತೆ. ಜನರಿಗೆ ಬೋಧನೆಯನ್ನು ನಿರಂತರವಾಗಿ ಮಾಡ್ತಾ ಇರ್ತಾರೆ, ದುರ್ಬಲರಿಗೆ ಸೇವೆಯನ್ನು ಮಾಡ್ತಾ ಇರ್ತಾರೆ, ವಿಮೋಚನೆಗಾಗಿ ಕೆಲಸ ಕಾರ್ಯಗಳನ್ನು ಮಾಡ್ತಾ ಇರ್ತಾರೆ. ಮಾನವೀಯತೆಗೆ ಬೆಲೆ ಕೊಡಬೇಕು ಎಂಬುದು ಗೌತಮ ಬುದ್ಧರು ಬೋಧಿಸಿದಂತಹ ಮುಖ್ಯ ತತ್ವವಾಗಿದೆ. ನಂತರ ತಮ್ಮ 90ನೇ ವಯಸ್ಸಿನಲ್ಲಿ ಕುಶಿನಗರ್ ಪ್ರಯಾಣವನ್ನು ಬೆಳೆಸ್ತಾರೆ. ನಂತರ ಅಲ್ಲಿಯೇ ಮರಣವನ್ನು ಹೊಂದುತ್ತಾರೆ. ಅಲ್ಲಿಯೇ ಅವರನ್ನು ಅಂತ್ಯಕ್ರಿಯೆಯನ್ನು ಮಾಡಲಾಗುತ್ತೆ. ನಂತರ ಕೊನೆಯ ದಿನಗಳಲ್ಲಿ ಕುಶಿನಗರದಲ್ಲಿಯೇ ತಮ್ಮ ಜೀವನವನ್ನು ಸ್ನೇಹಿತರೆ, ಬುದ್ಧರು ಇಹಲೋಕವನ್ನು ತ್ಯಜಿಸಿ ಹೋಗುವಾಗ ಅವರ ವಯಸ್ಸು 80 ವರ್ಷಗಳಾಗಿದ್ವು. ಆದರೂ ಕೂಡ ಯಾವುದೇ ದಣಿವಿಲ್ಲದೆ ಸತ್ಯದರ್ಶನಕ್ಕಾಗಿ ನಿಂತಹ ಜ್ಞಾನಿ ಗೌತಮ ಬುದ್ಧರು ಪ್ರಪಂಚ ಪರ್ಯಟನೆ ಮಾಡುತ್ತಾ, ಅಲ್ಲದೆ ತಮ್ಮ ಅನುಯಾಯಿಗಳಿಗೆ ಈ ಜಗತ್ತಿನಲ್ಲಿ ಯಾವುದು ಶಾಶ್ವತ ಅಲ್ಲ ಅಂತ ಹೇಳಿ ತಮ್ಮ ಕೊನೆಯ ನುಡಿಯನ್ನ ತಮ್ಮ ಅನುಯಾಯಿಗಳಿಗೆ ನೀಡ್ತಾರೆ. ಇಂದಿಗೂ ಕೂಡ ಗೌತಮ ಬುದ್ಧರ ಪಾಠಗಳನ್ನು ನಾವು ಹಾಗೂ ಅವರ ಪುಸ್ತಕಗಳನ್ನು ನೋಡಿದಾಗ ಮನ ಪರಿವರ್ತನೆ ಮಾಡುವಂತಹ ನುಡಿಗಳು ತುಂಬ ಅದ್ಭುತವಾಗಿವೆ. ನಾವು ಕುಗ್ಗಿದಾಗ ಮೇಲಕ್ಕೆ ಹೇಗೆ ಏಳಬೇಕು ಅಂತ ಗೌತಮ ಬುದ್ಧರ ಹೇಳಿದ ನುಡಿಗಳನ್ನು ನಾವು ಮನಸ್ಸಿಗೆ ಹಾಗೂ ನಮ್ಮ ಜೀವನಕ್ಕೆ ಅಳವಡಿಸಿಕೊಂಡಾಗ ಖಂಡಿತವಾಗಲೂ ಅದು ಸತ್ಯ ಸಂದೇಶಗಳು ಅಂತ ಹೇಳ್ಬೋದು. ಇದು ಗೌತಮ ಬುದ್ಧರಿಗೆ ಸಂಬಂಧಪಟ್ಟಂತಹ ಒಂದು ಪುಟ್ಟ ವಿಡಿಯೋ ಆಗಿದೆ. ಮುಂದಿನ ಒಂದು ವಿಡಿಯೋದಲ್ಲಿ ಹೊಸ ಮಾಹಿತಿ ಜೊತೆಗೆ ಮತ್ತೆ ಸಿಗೋಣ.